ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಡಳಿತ ಜಿಲ್ಲಾದಲ್ಲಿರುವ ಕಾನೂನು ಕಾಯುವವರು ಅಧಿಕಾರ ಮಾಡುವ ಬದಲು ಪ್ರಾಬಲ್ಯಕ್ಕೆ ಬೆಂಗಾವಲು ಮಾಡುವ ಆಡಳಿತವಾಗಿ ಮಾರ್ಪಟ್ಟಿರುವುದು ಘನಘೋರ ದುರಂತ. ಶ್ರೀ ಬಸವೇಶ್ವರರನ್ನ ಎಲ್ಲರೂ ಪ್ರೀತಿಸುವುದು, ಪೂಜಿಸುವುದು, ಆರಾಧಿಸುವವರು ಎಂಬುದು ಜಗದ ಜಾಹೀರಾತು. ಬಸವೇಶ್ವರರ ಪ್ರತಿಮೆ ನಿರ್ಮಿಸಲು ಡಾಕ್ಟರ್ ರಾಜ್ಕುಮಾರ್ ಕಲಾಭವನ ಮುಂಬದಿಯಲ್ಲಿ ಅಂದಿನ ಉಸ್ತುವಾರಿ ಸಚಿವರಾದ ಸೋಮಣ್ಣರವರು ಗುದ್ದಲಿ ಪೂಜೆ ಮಾಡಿರೋ ಸ್ಥಳವನ್ನ ಜಿಲ್ಲಾಡಳಿತ ತಮ್ಮಿಷ್ಟಕ್ಕೆ ಬಂದಂತೆ ಬದಲಾಯಿಸಿಕೊಂಡು ಅಂಬೇಡ್ಕರ್ ಪ್ರತಿಮೆ ಮುಂದೆ ನಿರ್ಮಿಸಲು ಹೊರಟಿರೋದು ಅಧಿಕಾರದ ಅಹಮನ್ನ ಹಾಗೂ ಜಾತಿ ಪ್ರಾಬಲ್ಯದ ರಕ್ಷಣೆಯನ್ನ ತೋರುತ್ತದೆ. ಇದನ್ನ ಅರಿತ ಅಂಬೇಡ್ಕರ್ ಪೀಪಲ್ ಪಾರ್ಟಿ ಹಾಗೂ ಚಾಮರಾಜನಗರದ ದಲಿತ ಮುಖಂಡರು ಎಸ್ಸಿ/ಎಸ್ಟಿ ಸಭೆಯಲ್ಲಿ ಪ್ರಶ್ನಿಸಿದ್ರು ಹಾಗೂ ಅದಕ್ಕೂ ಮುನ್ನ ಮನವಿ ಮಾಡಿದ್ರು ಎಂಬುದು ಹೊರಬಂತು. ಅಂದು ಸಭೆಯಲ್ಲಿ ಕಾಮಗಾರಿಯನ್ನ ನಿಲ್ಲಿಸುವುದಾಗಿ ಹೇಳಿ ಇಂದು ತರಾತುರಿಯಲ್ಲಿ ನಿರ್ಮಿಸಲು ನಿಂತಿರುವುದನ್ನ ನೋಡಿದರೆ ಜಾತಿ ಪ್ರಾಬಲ್ಯದ ರಕ್ಷಣೆ ಮಾತ್ರ ಜಿಲ್ಲಾಡಳಿತದ ಆಡಳಿತ ಎಂಬಂತೆ ವರ್ತಿಸುತ್ತಿರುವುದು ಘೋರ ದುರಂತ. ಈ ಕೂಡಲೇ ಜಿಲ್ಲಾಡಳಿತ ಈ ವಿಷಯದಲ್ಲಿ ಗುದ್ಲಿ ಪೂಜೆ ನಡೆದಿರುವ ಸ್ಥಳದಲ್ಲಿ ಪ್ರತಿಮೆ ನಿಲ್ಲಿಸಲು ಮುಂದಾಗಬೇಕು. ಇಲ್ಲದಿದ್ದರೆ ಪ್ರತಿಭಟನೆಯನ್ನ ಜಿಲ್ಲಾಡಳಿತ ಎದುರಿಸಬೇಕಾಗುತ್ತದೆ ಹಾಗೂ ದಲಿತ ವಿರೋಧಿ ಜಿಲ್ಲಾಡಳಿತ ಎಂಬ ಹಣೆಪಟ್ಟಿ ಹೊರಲು ಸಿದ್ಧವಿರಬೇಕಾಗುತ್ತದೆ. ನ್ಯಾಯ ನಿಷ್ಠೆ ತೋರಬೇಕಾದವರು ಜಾತಿ ಪ್ರಾಬಲ್ಯ ಕಾಯುವ ಸೇವಕರಾದರೆ ಸಾರ್ವಜನಿಕ ಸೇವಕರಾಗಿ ವರ್ತಿಸಲೆಂದು ಈ ಸಂದೇಶದ ಮೂಲಕ ಅಭಿಯಾನ ಮುಂದುವರಿಯುತ್ತದೆ ಎಂದು ವಿವಿಧ ಸಂಘಟನೆ ಪದಾಧಿಕಾರಿಗಳು ತಿಳಿಸಿದ್ದಾರೆ.